Good morning friends, ನಾನು ನಿಮ್ಮ ವಿದ್ಯಾರಾಣಿ. ನಾವೆಲ್ಲ ವಾಹನಗಳನ್ನು ಬಳಸ್ತೀವಿ. ವಾಹನ ಚಲಿಸ್ಬೇಕಂದ್ರೆ ಎಂಜಿನ್ ಬೇಕಲ್ವಾ? ಆ ಎಂಜಿನ್ ವರ್ಕ್ ಆಗೋಕ್ಕೆ ಫ್ಯೂಯಲ್ ಎನರ್ಜಿ ಬೇಕಲ್ವಾ? ನಮ್ಮ ಆತ್ಮನ ಪೋಷಣೆ ಅಥವಾ ಉದ್ಧಾರ ಆಗಲಿಕ್ಕೆ ದೇಹವೆಂಬ ಎಂಜಿನ್ ತುಂಬ ಮುಖ್ಯ. ಈ ಎಂಜಿನ್ ವರ್ಕ್ ಆಗಲು ಎನರ್ಜಿ ಎಲ್ಲಿಂದ ಸಿಗುತ್ತೆ? ಆ ಎನರ್ಜಿ ಸಿಗೋದೇ ನಮ್ಮ ದೇಹದಲ್ಲಿರೋ ಏಳು ಎನರ್ಜಿ ಸೆಂಟರ್ಸ್ಗಳಿಂದ. ಅವೇ ಚಕ್ರಗಳು. ಚಕ್ರಗಳು ನಮ್ಮ ದೇಹದಲ್ಲಿ ತಿರುಗುತ್ತಿರುವಂತಹ ಎನರ್ಜಿ ಪ್ಲೇಟ್ಸ್ ಥರದ ರಚನೆಗಳು. ಇವು ಆಕ್ಟಿವ್ ಆಗಿ ಅಲೈನ್ ಆಗಿ ನಮ್ಮ ದೇಹದ ನರತಂತುಗಳಿಗೆ, ಅಂಗವ್ಯೂಹಗಳಿಗೆ ಕನೆಕ್ಟ್ ಆಗುತ್ತವೆ ಹಾಗೂ ನಮ್ಮ ಫಿಸಿಕಲ್ ಮತ್ತು ಎಮೋಷನಲ್ ಹೆಲ್ತ್ಗೆ ಪರಿಣಾಮ ಬೀರುತ್ತವೆ. ಆ ಏಳು ಚಕ್ರಗಳ ಬಗ್ಗೆ, ಅವು ಎಲ್ಲಿವೆ, ಹೇಗಿವೆ, ಯಾವ ಅಂಗಗಳ ಮೇಲೆ, ಭಾವನೆಗಳ ಮೇಲೆ ಪರಿಣಾಮೀಕರಿಸುತ್ತವೆ, ಚಕ್ರಗಳನ್ನು ಆಕ್ಟಿವೇಟ್ ಮಾಡಿಕೊಳ್ಳುವುದು ಹೇಗೆ ಮುಂತಾದ ವಿಷಯಗಳನ್ನು ವಿವರವಾಗಿ ತಿಳಿಯೋಣ. ಮೊದಲನೆಯ ಚಕ್ರ ಮೂಲಾಧಾರ ಚಕ್ರ. ಇದನ್ನು ರೂಟ್ ಚಕ್ರ ಅಥವಾ ಅಡಿಪಾಯ ಚಕ್ರ ಅಂತ ಕೂಡ ಕರಿತೀವಿ. ಇದರ ಸ್ಥಾನ ಜನನಾಂಗಗಳ ಜಾಗ. ಇದು ಮುಖ್ಯವಾಗಿ ನಮ್ಮ ಸ್ವಭಾವ, ರಕ್ಷಣಾ ಮನೋಭಾವ ಮತ್ತು ಮೂಲ ಮಾನವನ ಸಂಭವನೀಯತೆಗಳಿಗೆ ಸಂಬಂಧೀಕರಿಸಿದ್ದಾಗಿದೆ. ಇದರ ಬಣ್ಣ ಕೆಂಪು. ಈ ಕೆಂಪು ಬಣ್ಣದ ಅರ್ಥ ಮೂಲಾಧಾರ ಚಕ್ರ ಭೂತತ್ವದೊಂದಿಗೆ ಅನುಬಂಧವನ್ನು ಹೊಂದಿದೆ ಮತ್ತು ಸುರಕ್ಷತೆಯ ಭಾವ ಕೂಡ ಕೆಂಪು ಬಣ್ಣದ ಒಂದು ಸಂಕೇತ. ಇದು ಭೋಗಕಾಮನೆ, ಮಾನಸಿಕ ಸ್ಥಿರತೆ ಹಾಗೂ ಸುರಕ್ಷತಾ ಭಾವದ ಸಂಕೇತವಾಗಿದೆ. ಎರಡನೆಯ ಚಕ್ರ ಸ್ವಾಧಿಷ್ಠಾನ ಚಕ್ರ. ಇದರ ಹೆಸರೇ ಹೇಳುವಂತೆ ಸ್ವ ಇಷ್ಟ ಇದರ ಅರ್ಥ. ಇದು ಹೊಟ್ಟೆಯ ಕೆಳಭಾಗದಲ್ಲಿ ನೆಲೆಸಿದ್ದು ಕೇಸರಿ ಬಣ್ಣದ್ದಾಗಿದೆ. ಕೇಸರಿ ಬಣ್ಣದ ಸಂಕೇತ ಏನಪ್ಪಾ ಅಂದ್ರೆ ಕ್ರಿಯೇಟಿವಿಟಿ, ಅಂದ್ರೆ ಕ್ರಿಯಾಶೀಲತೆ ಮತ್ತು ಎಮೋಷನಲ್ ಕ್ರಿಯಾಶೀಲತೆ ಹಾಗೂ ಉತ್ಸಾಹಗಳ ಮೇಲೆ ಪ್ರಭಾವ ಬೀರುತ್ತದೆ. ಮೂರನೆಯ ಚಕ್ರ ಮಣಿಪೂರಕ. ಇದು ಹೊಟ್ಟೆಯ ಭಾಗದಲ್ಲಿದ್ದು ನಮ್ಮ ಪಚನ ವ್ಯವಸ್ಥೆ, ಇನ್ಸುಲಿನ್ ಸ್ರವಿಸುವ ಪ್ಯಾಂಕ್ರಿಯಸ್ ಮೇಲೆ ಸಂಬಂಧಿಸಿದೆ. ಇದು ವೈಯಕ್ತಿಕ ಶಕ್ ವೈಯಕ್ತಿಕ ಭಾವನೆಗಳು, ಶಕ್ತಿ, ಭಯ, ಉದ್ವೇಗ, ಅಭಿಪ್ರಾಯ ರಚನೆ, ಅಂತರ್ಮುಖಿ, ವಿಶಾಲ ಮನೋಭಾವ ಮುಂತಾದವುಗಳ ಮೇಲೆ ನಿಯಂತ್ರಣವನ್ನು ಹೊಂದಿರುತ್ತೆ. ಮಣಿಪೂರಕ ಚಕ್ರದ ಬಣ್ಣ ಹಳದಿ. ಅದರ ಒಂದು ಸಂಕೇತ ಏನಪ್ಪಾ ಅಂದ್ರೆ ಪರ್ಸನಲ್ ಪವರ್, ಅಂದ್ರೆ ವೈಯಕ್ತಿಕ ಶಕ್ತಿ ವಲಯ ಅಂತ ಅರ್ಥ. ಇನ್ನು ನಾಲ್ಕನೆಯ ಚಕ್ರ ಅನಾಹತ ಚಕ್ರ. ಇದನ್ನ ಹೃದಯ ಚಕ್ರ ಕೂಡ ಅಂತ ಕರಿತೀವಿ. ಇದು ನೆಲೆಸಿರುವ ಭಾಗ ಹೃದಯ. ಇದು ನಮ್ಮ ಇಮ್ಯೂನ್ ಸಿಸ್ಟಮ್ನ ಮುಖ್ಯ ಭಾಗ.
ಅನಾಹತ ಚಕ್ರ ಜಟಿಲವಾದ ಭಾವನೆಗಳು, ಕನಿಕರ, ಮೃದುತ್ವ, ಪ್ರೀತಿ, ಭಾವೋದ್ರೇಕ, ಡೆಡಿಕೇಶನ್ ಅಂದರೆ ಸಮರ್ಪಣೆ ಮುಂತಾದ ಒಂದು ಗುಣಗಳ ಮೇಲೆ ಪ್ರಭಾವ ಬೀರುತ್ತೆ. ಅನಾಹತ ಚಕ್ರದ ಸಂಕೇತ ಬಣ್ಣ ಹಸಿರು. ಈ ಹಸಿರು ಬಣ್ಣದ ಸಂಕೇತ ಏನಪ್ಪಾ ಅಂತಂದರೆ ಎಲ್ಲರಲ್ಲಿಯೂ ಪ್ರೀತಿ ಭಾವನೆಯನ್ನು ಹೊಂದುವುದು, ಕರುಣೆಯ ತರಂಗಗಳನ್ನು ಹೊಂದಿರುವುದು, ಅಂದರೆ ಕಂಪ್ಯಾಷನೇಟ್ ಆಗಿರುವಂಥದ್ದು. ಐದನೇ ಚಕ್ರ ವಿಶುದ್ಧಿ ಚಕ್ರ. ವಿಶುದ್ಧಿ ಚಕ್ರದ ಅರ್ಥವೇ ವಿಚಾರ ಶುದ್ಧಿ. ಇದು ಇರುವ ಜಾಗ ಗಂಟಲು ಅಥವಾ ಥೈರಾಯ್ಡ್ ಗ್ರಂಥಿ ಇರುವ ಜಾಗ. ಇದು ಸಂಪರ್ಕ ಮತ್ತು ಭಾವದ ಮೂಲಕ ಬೆಳವಣಿಗೆಗೆ ಸಂಬಂಧಪಟ್ಟಿದ್ದು. ಇದು ಆತ್ಮಾಭಿವ್ಯಕ್ತಿ, ಸಂವಹನ, ಸ್ವತಂತ್ರ, ಸರಾಗವಾದ ಆಲೋಚನೆಗಳು ಮತ್ತು ರಕ್ಷಣೆಯ ವಿವೇಕ ಮುಂತಾದವುಗಳ ಮೇಲೆ ಪ್ರಭಾವ ಬೀರುತ್ತೆ. ವಿಶುದ್ಧಿ ಚಕ್ರದ ಬಣ್ಣ ನೀಲಿ. ಇದರ ಸಂಕೇತ ವಿಚಾರ ಶುದ್ಧಿ. ಆರನೆಯ ಚಕ್ರ ಆಜ್ಞಾಚಕ್ರ. ಇದನ್ನು ಥರ್ಡ್ I ಅಂತ ಕೂಡ ಕರಿತೀವಿ, ಪೀನಿಯಲ್ ಗ್ಲ್ಯಾಂಡ್ ಅಂತ ಕೂಡ ಕರಿತೀವಿ. ಇದು ನಿದ್ರೆ, ಮೆಲಟನಿನ್ ಹಾರ್ಮೋನ್, ಅಸ್ತಿತ್ವಗಳ ಸಮತೋಲನ, ಆಂತರಿಕ ನಂಬಿಕೆ ಹಾಗೂ ಅರಿವಿನ ಜೊತೆಗೆ ನೇರ ಪರಿಣಾಮವನ್ನು ಬೀರುತ್ತದೆ. ಆಜ್ಞಾಚಕ್ರದ ಬಣ್ಣ ಬೂದು. ಇದರ ಸಂಕೇತ ದಿವ್ಯ ನೇತ್ರ ಅಥವಾ ದಿವ್ಯ ದೃಷ್ಟಿ ಅಂತ ಅರ್ಥ. ಇನ್ನು ಏಳನೆಯ ಚಕ್ರ ಸಹಸ್ರಾರ. ಇದು ಶುದ್ಧ ಅರಿವಿನ ಸ್ಥಿತಿ. ದೇಹದ ಎಲ್ಲ ಹಾರ್ಮೋನ್ಸ್ಗಳನ್ನು ನಿಯಂತ್ರಿಸುವಂತಹ ಪಿಟ್ಯುಟರಿ ಗ್ರಂಥಿಯ ಭಾಗದಲ್ಲಿ ಈ ಚಕ್ರ ಇರುತ್ತೆ. ಸಹಸ್ರದಳದ ಕಮಲವೆಂದೇ ಕರೆಯಲ್ಪಡುವ ಈ ಚಕ್ರ ಆಂತರಿಕ ಬುದ್ಧಿವಂತಿಕೆ, ಶರೀರ ಮತ್ತು ಸಾವುಗಳ ಸಂಬಂಧ, ಕರ್ಮಫಲ, ಅರಿವು ಮತ್ತು ಏಕತ್ವ ಭಾವನೆಗಳನ್ನು ಪ್ರಭಾವಿಸುತ್ತೆ. ಸಹಸ್ರಾರದ ಬಣ್ಣ ವೈಲೆಟ್ ಅಂದರೆ ನೇರಳೆ. ಇದರ ಸಂಕೇತ ಸದಾ ವಿಸ್ತಾರಗೊಳ್ಳುವುದು. ಈ ಎಲ್ಲ ಚಕ್ರಗಳು ನಮ್ಮ ದೇಹದಲ್ಲಿ ಜೀವಶಕ್ತಿಯ ಅಥವಾ ಪ್ರಾಣಶಕ್ತಿಯ ಹರಿಯುವಿಕೆ ಮತ್ತು ನಮ್ಮ ಸುತ್ತಲಿನ ಪ್ರಪಂಚದೊಂದಿಗೆ ನಾವು ಹೇಗೆ ಕನೆಕ್ಟ್ ಆಗಿರ್ತೀವಿ ಅನ್ನೋದಕ್ಕೆ ಕಾರಣಗಳಾಗಿವೆ. ಚಕ್ರಗಳು ಕ್ರಿಯಾ ಚಕ್ರಗಳಲ್ಲಿರ್ತಕ್ಕಂಥ ಕ್ರಿಯಾಶೀಲತೆ ನಮ್ಮ ಹೆಲ್ತ್ ಕಂಡೀಷನ್ಸ್, ಅದು ದೈಹಿಕ ಆರೋಗ್ಯ ಆಗಿರಬಹುದು ಹಾಗೂ ಮಾನಸಿಕ ಆರೋಗ್ಯ ಆಗಿರಬಹುದು, ಎರಡರ ಮೇಲೂ ಎಫೆಕ್ಟ್ ಆಗುತ್ತೆ. ನಮ್ಮ ಏಳು ಶರೀರಗಳ ಮಧ್ಯದ ಕನೆಕ್ಷನ್ಸ್ಗೂ ಕೂಡ ಈ ಏಳು ಚಕ್ರಗಳ ಆಕ್ಟಿವೇಶನ್ ತುಂಬ ಪ್ರಭಾವ ಬೀರುತ್ತೆ ಸ್ನೇಹಿತರೆ. ಎಲ್ಲದಕ್ಕೂ ಮುಖ್ಯವಾಗಿ ಚಕ್ರಗಳ ಆಕ್ಟಿವ್ ಆಗಿರುವಂಥದ್ದು ಬುದ್ಧತ್ವ ಪ್ರಾಪ್ತಿಗೆ ಮುಖ್ಯ ಹಾದಿಯಾಗಿರುತ್ತೆ. ನಮ್ಮಲ್ಲಿ ಈ ಚಕ್ರಗಳು ಆಕ್ಟಿವೇಶನ್ ಆದಾಗ ನಾವು ವಿಶ್ವ ಪ್ರೇಮದ ಭಾವನೆಯನ್ನು, ಬಾಡಿ, ಮೈಂಡ್ ಹಾಗೂ ಸ್ಪಿರಿಟ್ ಅಂದರೆ ದೇಹ, ಮನಸ್ಸು ಮತ್ತು ಚೈತನ್ಯ ಮೂರೂ ಒಂದಾಗುವಿಕೆಯ ಆನಂದವನ್ನು, ಶ್ರೇಷ್ಠ ಅನುಭವವನ್ನು ಹೊಂದುತ್ತೀವಿ. ನಮ್ಮ ವಾಸ್ತವ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಏಕತ್ವ ಅಂದರೆ ಜಗತ್ತಿನಲ್ಲಿರುವ ಎಲ್ಲ ವಸ್ತುಗಳಲ್ಲೂ ನಾನೇ ಇದ್ದೀನಿ ಅನ್ನುವ ಪೂರ್ಣ ಸತ್ಯದ ಅರಿವನ್ನು ಈ ಚಕ್ರಗಳು ಜಾಗೃತಗೊಳಿಸುತ್ತವೆ. ಈ ಚಕ್ರಗಳನ್ನು ಜಾಗೃತಗೊಳಿಸುವ ಬಗೆ ಹೇಗೆ ಅಂತೀರಾ? ತುಂಬ ಸುಲಭ ಮಾರ್ಗಗಳಿವೆ ಸ್ನೇಹಿತರೆ. ಅದರಲ್ಲಿ ಮೊಟ್ಟ ಮೊದಲನೆಯದು ಶ್ರೇಷ್ಠವಾದಂಥ ಮಾರ್ಗ ಧ್ಯಾನ, ಆನಾಪಾನಸತಿ ಧ್ಯಾನ. ಪ್ರತಿನಿತ್ಯ ಆನಾಪಾನಸತಿ ಧ್ಯಾನವನ್ನು ಮಾಡೋದ್ರಿಂದ ಚಕ್ರಗಳಲ್ಲಿ ಬ್ಯಾಲೆನ್ಸ್ ಆಗುವಂತಹ ಸಂದರ್ಭ ಸ ಬಹಳಷ್ಟು ಇರುತ್ತದೆ. ಇದೇ ಪ್ಲೇಲಿಸ್ಟ್ನಲ್ಲಿ ಆನಾಪಾನಸತಿ ಧ್ಯಾನ ಮಾಡುವಂತಹ ವಿವರವಾದ ವಿಡಿಯೋ ಇದೆ, ದಯವಿಟ್ಟು ತಾವದನ್ನು ನೋಡಬಹುದು. ಇದ್ರ ಜೊತೆಗೆ ಪ್ರತಿನಿತ್ಯ ಈ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡುವಂಥ, ಚಕ್ರಗಳನ್ನು ಆ್ಯಕ್ಟಿವ್ ಮಾಡುವಂತಹ ಗೈಡೆಡ್ ಮೆಡಿಟೇಷನ್ಸನ್ನು ನಾವು ಮಾಡೋದ್ರಿಂದ ಕೂಡ ಚಕ್ರಗಳು ಬಹಳ ಬೇಗನೆ ಆ್ಯಕ್ಟಿವ್ ಆಗಿರ್ತವೆ, ಜೊತೆಗೆ ಅಲೈನ್ಮೆಂಟಲ್ಲಿ ಇರ್ತವೆ. ಫ್ರೆಂಡ್ಸ್, ಇನ್ನೂ ಒಂದು ನಿಮಗೆ ನಾನು ವಿಷಯವನ್ನು ಹೇಳಬೇಕು. ಇದೇ ಸಂಡೇ ಚಕ್ರ ಕ್ರಿಯಾಶೀಲ ಧ್ಯಾನವನ್ನು, ಅಂದರೆ ಅದರ ಗೈಡೆಡ್ ಮೆಡಿಟೇಷನ್ಸನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಎರಡನೇದು ಬ್ರೆತ್ ವರ್ಕ್. ಕಂಟಿನ್ಯೂಸ್ ಆಗಿ ನಾನ್ ಸ್ಟಾಪ್ ಆಗಿ ಬ್ರೀದಿಂಗ್ ಮಾಡುವಂತಹ ಕೆಲವು ಟೆಕ್ನಿಕ್ಸ್ಗಳಿವೆ, ಅದನ್ನು ಬ್ರೆತ್ ವರ್ಕ್ ಅಂತ ಕರೀತಾರೆ. ಬ್ರೆತ್ ವರ್ಕನ್ನು ವಾರದಲ್ಲಿ ಒಂದು ಬಾರಿ ಎರಡು ಬಾರಿ ಮಾಡೋದ್ರಿಂದ ನಾವು ಬಹಳ ಬೇಗ ಚಕ್ರಗಳ ಆ್ಯಕ್ಟಿವೇಶನ್ಸನ್ನು ಕೂಡ ಕಂಡುಕೊಳ್ಬಹುದು. ಬಟ್ ಈ ಟೆಕ್ನಿಕ್ಕನ್ನು ತುಂಬ ಪರ್ಫೆಕ್ಟಾಗಿ ಕಲಿಬೇಕಾದಂಥ ಅವಶ್ಯಕತೆ ಇದೆ, ಇದು ತಮಗೆಲ್ಲರಿಗೂ ಗೊತ್ತಿರಲಿ. ಇನ್ನು ಮೂರನೆಯದು ಪ್ರಕೃತಿಯ ಜೊತೆಗೆ ಒಡನಾಟ ಇರುವಂಥದ್ದು. ನಾವೆಲ್ಲರೂ ಪ್ರಕೃತಿಯ ಕೂಸುಗಳಲ್ವೇ? ಪ್ರಕೃತಿಯ ಜೊತೆಗೆ ನದಿ, ಕಾಡು, ಬೆಟ್ಟ, ಗುಡ್ಡ, ಸಮುದ್ರ ಇವೆಲ್ಲದರ ಜೊತೆಗೆ ನಮ್ಮನ್ನು ನಾವು ವಿಲೀನಗೊಳಿಸಿಕೊಂಡು ಕಾಲ ಕಳೆಯೋದ್ರಿಂದನೂ ಕೂಡ ನಮ್ಮ ಚಕ್ರಗಳು ಆ್ಯಕ್ಟಿವೇಟ್ ಆಗುತ್ತವೆ. ಚಕ್ರಗಳು ಆ್ಯಕ್ಟಿವೇಟ್ ಆದಾಗ ನಮ್ಮ ದೇಹದಲ್ಲಿ ಅದ್ಭುತವಾದ ಎನರ್ಜಿ ಫ್ಲೋ ಇರುತ್ತೆ ಸ್ನೇಹಿತರೆ. ಹೀಗಾಗಿ ನಾವು ಎಲ್ಲ ಆರೋಗ್ಯ ಸಮಸ್ಯೆಗಳಿಂದ, ಫಾರ್ ಎಕ್ಸಾಂಪಲ್ ವಯಸ್ಸಾಗುವಿಕೆ ಇರ್ಬೋದು, ವಯಸ್ಸಿಗೆ ಸಂಬಂಧಪಟ್ಟಂಥ ಹಲವಾರು ರೋಗಗಳಿಂದ ಮುಕ್ತರಾಗಿ ತುಂಬ ಶಕ್ತಿಶಾಲಿಗಳು ಅನ್ನುವಂತಹ ಒಂದು ಭಾವನೆಯಿಂದ ಜೀವನವನ್ನು ನಡೆಸ್ಬೋದು. ನಾವು ಇತಿಹಾಸದಲ್ಲಿ ಕೇಳಿರ್ತೀವಿ, ಆ ಋಷಿಗಳು ಅಷ್ಟು ವರ್ಷ ಬದುಕಿದ್ರಂತೆ, ಇವರು ಇಷ್ಟು ವರ್ಷ ಬದುಕಿದ್ರಂತೆ, ಅವರು ಕೊನೆಯವರೆಗೂ ಆರೋಗ್ಯವಾಗೇ ಇದ್ರಂತೆ, ಸದೃಢ ಕಾಯರಾಗೇ ಇದ್ರಂತೆ ಅಂತ. ಹಾಗಾದರೆ ಅವರೆಲ್ಲರ ಒಂದು ಈ ಒಂದು ಯಶಸ್ಸಿನ ಗುಟ್ಟೇನು ಅಂತಂದರೆ, ಅವರೆಲ್ಲರ ಚಕ್ರಗಳು ಸದಾ ಒಂದೇ ಅಲೈನ್ಮೆಂಟ್ನಲ್ಲಿ ಬ್ಯಾಲೆನ್ಸ್ಡ್ ಆಗಿ ಆಕ್ಟಿವ್ ಆಗಿ ಇರ್ತಿದ್ದದ್ದು. ಹಾಗಾಗಿ ನಮಗೂ ಕೂಡ ಇದು ಸಾಧ್ಯ. ತುಂಬ ಸುಲಭ ಮಾರ್ಗಗಳಿವೆ. ಪ್ರತಿನಿತ್ಯ ತಪ್ಪದೆ ಆನಾಪಾನಸತಿ ಧ್ಯಾನ ಮಾಡೋದ್ರಿಂದ ನಿಮ್ಮ ಚಕ್ರಗಳು ಆಕ್ಟಿವ್ ಆಗಿ ನೀವು ತುಂಬ ಶಕ್ತಿಗಳ ಶಕ್ತಿಶಾಲಿಗಳಾಗಿ ತುಂಬ ಸಂತೋಷಮಯ ಜೀವನವನ್ನು, ಈ ಎಲ್ಲ ಭಾವನೆಗಳಿಗೆ, ಈ ಚಕ್ರಗಳು ಯಾವ ಯಾವ ಭಾವನೆಗಳಿಗೆ ಸಂಬಂಧಪಟ್ಟಿವೆಯೋ ಆ ಎಲ್ಲ ಭಾವನೆಗಳು ನಮ್ಮಲ್ಲಿ ಅರಳಿದಂತಾಗಿ ನಾವು ಸಹಸ್ರದಳದ ಕಮಲವೇ ಆಗುವಂಥ ಬುದ್ಧತ್ವವನ್ನು ಪ್ರಾಪ್ತ ಮಾಡಿಕೊಳ್ಳುವಂತಹ ಒಂದು ಸ್ಥಿತಿಯನ್ನು ಹೊಂದುತ್ತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ದಯವಿಟ್ಟು ತಪ್ಪದೆ ಎಲ್ಲರೂ ಧ್ಯಾನ ಮಾಡಿ. ನಿಮಗೆ ಭೇಟಿಯಾಗುವ, ನೀವು ನೋಡುವ, ನೀವು ಕನೆಕ್ಟ್ ಆಗುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಧ್ಯಾನವನ್ನು ಹೇಳಿಕೊಡಿ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ Dhyanamrutaಕ್ಕೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋಗೊಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. Thank you friends. ಶುಭ ದಿನ.